ಯಾರು ಮೊದಲೆಲ್ಲ ಗೌರ್ಮೆಂಟ್ ಅಲ್ಲಿ ಕೂಡ ಕೇಳೋದು, ಗೌರ್ಮೆಂಟ್ ಆಫೀಸ್ಗಳಲ್ಲಿ ಕೇಳ್ತಾ ಇದ್ರು. ಈಗ ಎಲ್ಲ ಯಾವುದೇ ಗೌರ್ಮೆಂಟ್ ಜಾಬ್ ಹೋಗ್ಬೇಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕರೀತಾರೆ. ಅದಕ್ಕೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಕೇಳ್ತಾ ಇಲ್ಲ, ಪ್ರೈವೇಟ್ ನಲ್ಲಿ ಕೇಳ್ತಾರೆ. ನಮ್ಮ ಜಿಲ್ಲೆಯಲ್ಲಿರುವಂತಹ ಬೇರೆ ಕಡೆ ಇರುವವರು ಎಂಪ್ಲಾಯರ್ಸ್ ನಮಗೆ ಕ್ಯಾಂಡಿಡೇಟ್ಸ್ ಬೇಕು ಅಂತ ಕೇಳ್ತಾರೆ. ಆಗ ನಾವೇನ್ ಮಾಡ್ತೀವಿ, ನಿಮ್ಮ ಒಂದು ಮಾಹಿತಿಯನ್ನು ಅವ್ರಿಗೆ ಕಳಿಸ್ಕೊಡ್ತೀವಿ. ಹೋಗ್ತೀರಾ ಪ್ರೈವೇಟ್ ಜಾಬ್ಗೆ? ಹೋಗ್ತೀರಾ? ಹೋಗ್ತೀರಾ ಇಲ್ವಾ? ಹೋಗೋದಾದ್ರೆ ನೀವು ನಿಮಗೆ ಒಂದು ಮಾಹಿತಿ ಬರ್ತದೆ, ಇಂಥ ಕಡೆ ಜಾಗ ಇದೆ, ನಿಮಗೆ ಇಷ್ಟ ಇದ್ರೆ ಹೋಗ್ಬೋದು. ಇಂಟರ್ವ್ಯೂ ಇರ್ತದೆ, ರಿಟನ್ ಎಕ್ಸಾಮ್ ಇರ್ತದೆ, ನೀವು ಅದರಲ್ಲಿ ಭಾಗವಹಿಸಿ. ಮತ್ತು ನಮ್ಮಲ್ಲಿ ವಾಕಿನ್ ಇಂಟರ್ವ್ಯೂಸ್ ಅಂತ ಮಾಡ್ತಾ ಇರ್ತೀವಿ ಪ್ರತಿ ವಾರ. ನೀವು ಪ್ರೈವೇಟ್ ಜಾಬ್ ಬೇಕು ಅಂದ್ರೆ ಎಂಪ್ಲಾಯ್ಮೆಂಟ್ ಆಫೀಸಿಗೆ ಭೇಟಿ ಕೊಟ್ಟರೆ ಸಾಕು. ಪ್ರೈವೇಟ್ ಜಾಬ್ ಬೇಕು ಡಿಸ್ಟ್ರಿಕ್ಟ್ ಒಳಗೆ ಆಗಿರ್ಬೋದು, ಬೇರೆ ಡಿಸ್ಟ್ರಿಕ್ಟ್ ಆಗಿರ್ಬೋದು. ಅದ್ರ ಜೊತೆಗೆ ಪ್ರತಿ ವಾರ ವಾಕಿನ್ ಇಂಟರ್ವ್ಯೂ ಒಬ್ಬ ಎಂಪ್ಲಾಯರ್ಸ್ ಅನ್ನು ಕರೆಸ್ಬಿಟ್ಟು ಅವ್ರಿಗೆ ಯಾವ ಥರ ಕ್ಯಾಂಡಿಡೇಟ್ಸ್ ಬೇಕು ಅವರನ್ನ ಕ್ಯಾಂಡಿಡೇಟ್ಸ್ ಕರೆಸ್ಬಿಟ್ಟು ನೇರವಾಗಿ ಇಂಟರ್ವ್ಯೂ ಮಾಡಿ ನೇಮಕಾತಿಯನ್ನು ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ ಸ್ಪಾಟ್. ಇದಲ್ಲದೆ ಉದ್ಯೋಗ ಮೇಳ ಅಂತ ಮಾಡ್ತಾರೆ. ಉದ್ಯೋಗ ಮೇಳ ಅಂತಂದ್ರೆ ತಿಂಗಳಿಗೆ ಒಂದ್ಸರಿ, 2 ತಿಂಗಳಿಗೆ ಒಂದ್ಸರಿ ಉದ್ಯೋಗ ಮೇಳ, ಮಿನಿ ಉದ್ಯೋಗ ಮೇಳ ಅಂತ ಮಾಡ್ತಾರೆ. ಈ ಮಿನಿ ಉದ್ಯೋಗ ಮೇಳದಲ್ಲಿ ಸುಮಾರು ಒಂದು 10-15 ಕಂಪನಿಗಳನ್ನು ಕರೆಸ್ತೀವಿ. ಜಿಲ್ಲೆಯವರು ಅಥವಾ ಬೇರೆ ಜಿಲ್ಲೆಯವರು ಇರುವಂಥ ನಗರಗಳಲ್ಲಿರುವಂಥ ಎಂಪ್ಲಾಯರ್ಸ್ ಕೂಡ ಬರ್ತಾರೆ. ಅವ್ರಿಗೆ ಯಾವ ಥರ ಕ್ಯಾಂಡಿಡೇಟ್ಸ್ ಬೇಕು ಆ ಕ್ಯಾಂಡಿಡೇಟ್ಸ್ ಎಲ್ಲ ಇಂಟರ್ವ್ಯೂ ಮಾಡಿ ನೇರವಾಗಿ ಅಲ್ಲೇ ಸೆಲೆಕ್ಷನ್ ಮಾಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಇದೆ. ಅದು ಉದ್ಯೋಗ ಮೇಳದಲ್ಲಿ ನಡೀತಾ ಇದೆ. ಮತ್ತೆ ನೆಕ್ಸ್ಟು ಪ್ರತಿದಿನ ಇದೊಂದು ಪ್ರೋಸೆಸ್ ನಡೀತಾ ಇರ್ತದೆ. ಈಗ ಈಗ ಬಂದಿಲ್ಲ ಇನ್ನು ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ. ಅದೇನು ಅಂತಂದ್ರೆ MCC model career centre ಅಂತ ಬರ್ತದೆ. ಅದರಲ್ಲಿ ಆ ಸ್ಕೀಮಲ್ಲಿ ಏನು ಅಂತಂದ್ರೆ ಕ್ಯಾಂಡಿಡೇಟ್ಸ್ ಎಂಪ್ಲಾಯ್ಮೆಂಟ್ ಆಫೀಸ್ಗೆ ಬರ್ತಾರೆ. ಬಂದ ತಕ್ಷಣ ಏನಾಗುತ್ತೆ ಅಂತಂದ್ರೆ ಅಲ್ಲಿ ತಮಗೆ ಯಾವ ತರ ಜಾಬ್ ಬೇಕು, ಜಾಬ್ ಬೇಕಿದ್ದವ್ರು ಮಾತ್ರ ಬರ್ತಾರೆ. ಎಂಪ್ಲಾಯ್ಮೆಂಟ್ ಆಫೀಸ್ಗೆ ಯಾರು ಬರ್ತಾರೆ ಅಂದ್ರೆ ಜಾಬ್ ಯಾರಿಗೆ ಬೇಕಿದೆ ಅವ್ರು ಬರ್ತಾರೆ. ಯಾವ job? Private job. Private job ಬೇಕಿದ್ದವರು employment ಆಫೀಸ್ಗೆ ಬರ್ತಾರೆ. ಬಂದ ತಕ್ಷಣ ನಾವು ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಮಾಡ್ಕೊಳ್ಬಿಟ್ಟು ನಿಮಗೆ ಯಾವ ತರ ನಿಮ್ಮ ಒಂದು ಸ್ಕಿಲ್ ಏನಿದೆ, ನಿಮ್ಗೆ ಏನೇನು ಕಲ್ತಿದ್ರ, ಯಾವ ತರ ಸಂಬಳ ಬೇಕು, ಯಾವ ಪ್ಲೇಸಲ್ಲಿ ನಿಮಗೆ ಕೆಲಸ ಬೇಕು, ಇದನ್ನೆಲ್ಲ ಡೀಟೇಲ್ಸ್ ಅನ್ನು ಕೌನ್ಸಿಲಿಂಗ್ ಅನ್ನು ಮಾಡಿ ಅಲ್ಲಿ ಇರುವಂತ ಖಾಲಿ ಇರುವಂತ ಕಂಪನಿಗಳಲ್ಲಿ ಇರುವಂತ ವೇಕೆನ್ಸಿಗೆ ನಿಮ್ಮನ್ನ ಆ ಸ್ಪಾಟ್ ಅಲ್ಲೇ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡುವಂತ ವ್ಯವಸ್ಥೆ ಬರ್ತದೆ. ನೆಕ್ಸ್ಟ್ ಬರ್ತದೆ. ಈಗ ಎಲ್ಲ ಜಿಲ್ಲೆಯಲ್ಲಿ, ಕೆಲವು ಜಿಲ್ಲೆಯಲ್ಲಿ ನಡೀತಾ ಇದೆ, ನಮ್ಮ ಜಿಲ್ಲೆಯಲ್ಲೂ ಬರ್ತದೆ ಚಿಕ್ಕಮಗಳೂರು. ಈ ರೀತಿ ಬಂದ್ರೆ ನಿಮಗೆ ಪ್ರೈವೇಟ್ ಜಾಬ್ ಬೇಕು ಅಂದ್ರೆ ಎಂಪ್ಲಾಯ್ಮೆಂಟ್ ಆಫೀಸಿಗೆ ಬಂದ್ರೆ ಸಾಕು. ಅದ್ರ ಜೊತೆಗೆ ನೀವು ಒಂದು ವೆಬ್ ಪೋರ್ಟಲ್ ಇದೆ. ಈಗ ಕರ್ನಾಟಕದೊಳಗೆ ನಾವು ಜಾಬ್ ಬೇಕು ಅಂದ್ರೆ ಈ ತರ ಮಾಡ್ಬೋದು. ಇನ್ನು ಇಡೀ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಾದ್ರು ಜಾಬ್ ಬೇಕು ಅಂತಂದ್ರೆ, ಬೇರೆ ಬೇರೆ ರಾಜ್ಯಗಳಿರುವಂಥ ನಗರಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನೀವು ಜಾಬ್ ಬೇಕು ಅಂದ್ರೆ ನೀವು ಅಲ್ಲೆಲ್ಲ ಹುಡುಕೋಬೇಕಾಗುತ್ತೆ. ಅದಕ್ಕೆ ಒಂದು ವೆಬ್ಸೈಟ್ ಇದೆ, ನಮ್ಮ ಗೌರ್ಮೆಂಟ್ ಇಂದ ಮಾಡ್ತಿರೋ ಒಂದು ವೆಬ್ಸೈಟ್ ಇದು. ರಾಷ್ಟ್ರ ಮಟ್ಟದಲ್ಲಿ ಇರುವಂತ ಎಲ್ಲ ಕ್ಯಾಂಡಿಡೇಟ್ಸ್ ಕೂಡ ಯಾರು ಜಾಬ್ ಬೇಕು ಅವರೆಲ್ಲ ಇದನ್ನು ರಿಜಿಸ್ಟರ್ ಮಾಡ್ಕೋಬೇಕು. ಜೊತೆಗೆ ಈ ವೆಬ್ಸೈಟ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಸುಮಾರು ಸಾವಿರಾರು ಕಂಪನಿಗಳು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ.
ಅವ್ರೇನ್ ಮಾಡ್ತಾರೆ, ಈ ಒಂದು ಪೋರ್ಟಲ್ ಅಲ್ಲಿ, ಪೋರ್ಟಲ್ ಹೆಸರು ಬರ್ತೀನಿ, ncs.gov.in, ncs.gov.in ಅಂತ ಒಂದು ಪೋರ್ಟಲ್ ಇದೆ. ncs.gov.in ಅಂತ ಪೋರ್ಟಲ್. ಇದು ರಾಷ್ಟ್ರ ಮಟ್ಟದಲ್ಲಿರುವಂಥ ಒಂದು ಪೋರ್ಟಲ್. ಈ ಎಲ್ಲ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಮಾಹಿತಿ ಈ ಪೋರ್ಟಲ್ ಅಲ್ಲಿ ಸಿಗುತ್ತೆ. ಎಂಪ್ಲಾಯರ್ಸ್ ಕಂಪನಿಗಳು, ಬೇರೆ ಬೇರೆ ಎಲ್ಲ ಕಂಪನಿಗಳು, ಪ್ರೈವೇಟ್ ಕಂಪನಿಗಳು ಇರ್ತವೆ, ಗೌರ್ಮೆಂಟ್ ಸಂಸ್ಥೆಗಳು ಕೂಡ ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ನೇಮಕಾತಿ ಆಯೋಗಗಳು ಕೂಡ ವೆಬ್ಸೈಟ್ ನಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮಲ್ಲಿರುವಂತ ವೇಕೆನ್ಸಿ ಏನಿದೆ, ತಮ್ಮಲ್ಲಿ ಏನು ಜಾಬ್ ಬೇಕು, ಏನು ಯಾವ ತರ ಕ್ಯಾಂಡಿಡೇಟ್ಸ್ ಬೇಕು, ಎಂತ ಜಾಬ್ ಇದೆ, ಎಷ್ಟು ಜನ ಕ್ಯಾಂಡಿಡೇಟ್ಸ್, ಪೂರ್ತಿ ಒಂದು ಡೀಟೇಲ್ಸ್ ಎಲ್ಲ ಪ್ರಕಟಣೆಯನ್ನು ಅದರಲ್ಲಿ ಪೋಸ್ಟ್ ಮಾಡಿರ್ತಾರೆ. ಹೇಗೆ ವಾಟ್ಸಪ್ ಅಲ್ಲಿ, ಟ್ವಿಟರ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನೋಡಿದ್ರಲ್ಲ, ಅದೇ ರೀತಿ ಒಂದು ತಮ್ಮ ಒಂದು ಪ್ರಕಟಣೆಯನ್ನ ಇಲ್ಲಿ ಪೋಸ್ಟ್ ಮಾಡಿರ್ತಾರೆ. ಅದನ್ನ ನೀವು ನೋಡ್ಬೋದು. ಯಾಕಂದ್ರೆ ಇಂಥ ಒಂದು ಮಾಹಿತಿ ನಿಮಗೆ ಬೇರೆ ಯಾವ ವೆಬ್ಸೈಟ್ ಅಲ್ಲಿ ಸಿಗಲ್ಲ. ನೀವು ಒಂದು ಜಾಬಿಗೆ ಅಪ್ಲೈ ಮಾಡ್ಬೇಕಾದ್ರೆ ಯಾವ ಒಂದು ವೆಬ್ಸೈಟ್ ಹೋಗಿ ಅಪ್ಲೈ ಮಾಡ್ಬೇಕಾದ್ರೆ, ಇಲ್ಲಿ ಹಾಗಲ್ಲ. ಎಲ್ಲಾ ರೀತಿಯ ವೆಬ್ಸೈಟ್ ಅಲ್ಲಿ ಇರುವಂತ ಎಲ್ಲ ಮಾಹಿತಿ ಕೂಡ ಈ ಪೋರ್ಟಲ್ ಅಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಮತ್ತೆ ನಿಮ್ಮ ಒಂದು ಡಾಟಾ ಕೂಡ ಅಲ್ಲಿ ಇರ್ತದೆ. ಅದನ್ನ ನೋಡ್ಬಿಟ್ಟು ಎಂಪ್ಲಾಯರ್ಸ್ ನಿಮಗೆ ಕಾಲ್ ಮಾಡ್ಬೋದು, ಆಫರ್ ಲೆಟರ್ ಕಳಿಸ್ಬೋದು. ನಮ್ಮಲ್ಲಿ ವೇಕೆನ್ಸಿ ಇದೆ, ನೀವು ಈ ಜಾಬ್ಗೆ ಸೂಟ್ ಆಗಿದ್ರೆ, ನೀವು ಸ್ಕಿಲ್ ನಮಗೆ ಬೇಕಿತ್ತು, ನಿಮ್ಗೆ ಇಷ್ಟ ಇದ್ರೆ ಬಂದು ಜಾಯ್ನ್ ಆಗಿ ಅಂತ. ಈ ರೀತಿ ಒಂದು ವ್ಯವಸ್ಥೆ ಇದೆ. ಮತ್ತೆ ಇಂಥ ಕಂಪನಿಗಳನ್ನ ನೀವು ನಂಬೋದು. ಈ ಒಂದು ಪೋರ್ಟಲ್ ರಿಜಿಸ್ಟರ್ ಆಗಿರುವಂತ ಕಂಪನಿಗಳನ್ನ ನಂಬೋದು. ಯಾಕಂದ್ರೆ ನಾವು ಹೊರಗಡೆ ಹೋದಾಗ ಎಷ್ಟು ಕಂಪನಿಗಳು ಮೋಸ ಮಾಡ್ತಾರೆ, ಜಾಬ್ ಕೊಡ್ತೀವಿ, ಆ ಡೂಪ್ಲಿಕೇಟ್ ಕಂಪನಿಗಳು ಅಥವಾ ಇವರಿಗೆ ಎಂಪ್ಲಾಯೀಸ್ಗೆ ತುಂಬಾ ಮೋಸ ಮಾಡುವಂತ ಕಂಪನಿಗಳಿರುತ್ತೆ. ಆದ್ರೆ ಈ ಪೋರ್ಟಲ್ ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೋ ಅಲ್ಲಿ ಜೆನ್ಯೂನ್ ಒರಿಜಿನಲ್ ಇರುವಂತ ಕಂಪನಿಗಳು, ಮೋಸ ಗೀಸ ನಡೆಯಲ್ಲ ಅಂತ ಕಂಪನಿಗಳಲ್ಲಿ. ಹಾಗಾಗಿ ನೀವು ಅಂತ ಕಂಪನಿಗಳ ನಂಬಿ ನೀವು ಅಂತ ಕಂಪನಿಗಳಲ್ಲಿ ಜಾಬ್ ತೆಗೆದುಕೊಳ್ಳೋಕೆ ಅವಕಾಶ ಇರ್ತದೆ. ಮತ್ತೆ ಕೌನ್ಸಿಲರ್ಸ್ ಅಂತ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಕೌನ್ಸಿಲರ್ಸ್ ಅಂತಂದ್ರೆ ನಮಗೆ ನೀವು ಕೇಳ್ತಾರೆ, ನಮಗೆ ಈ ತರ ಜಾಬ್ ಬೇಕು, ಇಂಥ ಕೋರ್ಸ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಏನು ಯಾವ ಜಾಬಿಗೆ ಹೋಗ್ಬೇಕು, ಅಲ್ಲಿ ಎಷ್ಟು ಸ್ಯಾಲರಿ ಇದೆ, ಈ ಡೀಟೇಲ್ಸ್ ಎಲ್ಲ ನೀವು ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು ಕೌನ್ಸಿಲರ್ ಕಡೆಯಿಂದ. ಆ ಒಂದು ವ್ಯವಸ್ಥೆ ಇದೆ. ಆಮೇಲೆ ಉದ್ಯೋಗ ಮೇಳ ಎಲ್ಲಿ ನಡೀತಾ ಇದೆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಎಲ್ಲೆಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ, ಅದರ ಒಂದು ಮಾಹಿತಿ ಇಲ್ಲಿ ಈ ಪೋರ್ಟಲ್ ಅಲ್ಲಿ ಸಿಗುತ್ತೆ. ಯಾವ ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ, ಯಾವಾಗ ನಡೀತದೆ, ಎಲ್ಲಿ ನಡೀತದೆ, ಅಲ್ಲಿ ಎಷ್ಟು ಜನ ಎಂಪ್ಲಾಯರ್ಸ್ ಭಾಗವಹಿಸ್ತಿದ್ದಾರೆ, ಎಷ್ಟು ಜನ ಕ್ಯಾಂಡಿಡೇಟ್ಸ್ ಬೇಕಾಗಿದೆ, ಅವ್ರಿಗೆ ಎಂಥ ಸ್ಕಿಲ್ ಇರುವಂತಹ ಕ್ಯಾಂಡಿಡೇಟ್ಸ್ ಬೇಕಾಗಿದೆ, ಇದೆಲ್ಲ ಒಂದು ಮಾಹಿತಿ ಈ ಒಂದು ಪೋರ್ಟಲ್ ಮೂಲಕ ಸಿಗುತ್ತೆ. ಈ ಪೋರ್ಟಲ್ ರಿಜಿಸ್ಟರ್ ಮಾಡ್ಕೊಳ್ಳಿ. ನಮ್ಮಲ್ಲಿ ರಿಜಿಸ್ಟರ್ ಕಾರ್ಡ್ ಮಾಡಿಸಿದ್ರಲ್ಲ, ನಾವೇ ಅದನ್ನ ರಿಜಿಸ್ಟರ್ ಮಾಡ್ತೀವಿ. ಮತ್ತೆ ನಿಮಗೆ ಲಾಗಿನ್ ಐಡಿ ಪಾಸ್ವರ್ಡ್ ಎಲ್ಲ ಇರ್ತದೆ. ನೀವು ಲಾಗಿನ್ ಆಗಿ ಅದನ್ನು ನೋಡ್ತಾ ಇರ್ತಾರೆ. ಅದು ರಿಜಿಸ್ಟರ್ ಮಾಡ್ಕೊಳ್ಳಿ, ಜಾಬ್ ಸೀಕರ್ ಆಗಿ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ನು ಪ್ರೈವೇಟ್ ಅಲ್ಲಿ ನಿಮಗೆ ಜಾಬ್ ಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ಹೊಸ ಸ್ಕೀಮ್ ಬಂದಿದೆ. ಕೌಶಲಾಭಿವೃದ್ಧಿ ಅಂತ ಒಂದು ಇಲಾಖೆಯನ್ನು ಸೃಷ್ಟಿ ಮಾಡಿದೆ.
ಈ ಕೌಶಲಾಭಿವೃದ್ಧಿ ಇಲಾಖೆ ಏನ್ ಕೆಲಸ ಅಂತಂದ್ರೆ, ಎಲ್ಲ ನಮ್ಮಲ್ಲಿರುವಂತ ನಿರುದ್ಯೋಗಿಗಳಿಗೆ ತರಬೇತಿಯನ್ನು ಕೊಡುವಂತ ಒಂದು ಇದು ಕೆಲಸಗಳು ನಡೀತಾ ಇದೆ. ತರಬೇತಿ ಅಂದ್ರೆ ನಿಮ್ಮ ಜೀವನದಲ್ಲಿ ಒಂದು ಸಾರಿ ಮಾತ್ರ ತರಬೇತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆ ತರಬೇತಿ ಹೇಗಿರ್ತದೆ ಅಂತಂದ್ರೆ, ಎಷ್ಟು ದುಡ್ಡು ಬರಬೇಕಾಗೋದು ಅಂದ್ರೆ, ಕನಿಷ್ಠ ಅಂದ್ರೆ ಒಂದು 15,000 ರೂಪಾಯಿಂದ ಒಂದು ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಲಕ್ಷಗಟ್ಟಲೆ ಯಾವ್ದು ಖರ್ಚಾಗುತ್ತೆ ಅಂದ್ರೆ, ನೀವು ರೆಸಿಡೆನ್ಷಿಯಲ್ ಟ್ರೈನಿಂಗ್ ಕೊಡ್ತಾ ಇಲ್ಲ. ಆ ರೆಸಿಡೆನ್ಷಿಯಲ್ ಟ್ರೈನಿಂಗ್ ಅಲ್ಲಿ ಹೋಗಿ, ಬೆಂಗಳೂರು ಇಲ್ಲಿ ಇರಲ್ಲ, ನಿಮಗೆ ಬೇಕಾದ ಟ್ರೈನಿಂಗ್ ಇಲ್ಲಿ ಇರಲ್ಲ. ಅಲ್ಲಿ ಹೋಗಿ ಬೇರೆ ಕಡೆ ಬೆಂಗಳೂರು, ಮೈಸೂರು ಕಡೆ ಎಲ್ಲ ಹೋಗಿ ಅಲ್ಲಿ ನೀವು ಟ್ರೈನಿಂಗ್ ಪಡ್ಕೊಳ್ಬೇಕಂದ್ರೆ ರೆಸಿಡೆನ್ಷಿಯಲ್ ಟ್ರೈನಿಂಗ್ ಅಂದಾಜು ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಆದ್ರೆ ಅಷ್ಟು ದುಡ್ಡನ್ನ ಹಣ SSLC ಮಾರ್ಕ್ಸ್ಗಳು, PUC ಮಾರ್ಕ್ಸ್ಗಳು, PCS ಮಾರ್ಕ್ಸ್ಗಳು, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಆಮೇಲೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.